ಜೋಡಣೆ ಮಾಡಿದ್ದೀವಿ.
ಸಾಲಿಗ್ರಾಮ ಮತ್ತು ಕೆಆರ್ ನಗರ ತಾಲೂಕಿನ ರೈತರು ಸರ್ಕಾರ ಬೆಳೆ ಹಾನಿ ಪರಿಹಾರವನ್ನು ನೀಡಬೇಕಾಗಿರುವುದರಿಂದ ಎಫ್ಐಡಿ ಮತ್ತು ಆಧಾರ್ ನಂಬರ್ಗಳನ್ನು ತಕ್ಷಣ ಕೃಷಿ ಅಧಿಕಾರಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನೀಡುವಂತೆ ತಹಸೀಲ್ದಾರ್ ಪೂರ್ಣಿಮಾ ರೈತರಲ್ಲಿ ಮನವಿ ಮಾಡಿದರು. ಪಟ್ಟಣದ ಮಿನಿ ಆಡಳಿತ ಸೌಧದ ಸಭಾಂಗಣದಲ್ಲಿ ತಹಸೀಲ್ದಾರ್ ಮಾಹಿತಿ ನೀಡಿ, ಸಾಲಿಗ್ರಾಮ ತಾಲೂಕಿನವರಲ್ಲಿ ಶೇಕಡಾ ಇಲ್ಲಿಯವರೆಗೆ 73, ಕೆಆರ್ ನಗರ ತಾಲೂಕಿನಲ್ಲಿ ಶೇಕಡಾ 73ರಷ್ಟು ರೈತರು ಎಫ್ಐಡಿ ಮಾಡಿಸಿದ್ದು, ಉಳಿದವರು ತಕ್ಷಣ ಮಾಡಿಸಿ ಸರ್ಕಾರದಿಂದ ಬರುವ ಪರಿಹಾರವನ್ನು ಪಡೆದುಕೊಳ್ಳುವಂತೆ ತಿಳಿಸಿದರು.
FID ಇದ್ದು, ರೈತರದು ನೇಮ್ ಸರಿ ಇದ್ದು, ಎಕ್ಸ್ಟೆಂಟ್ ಎಲ್ಲವೂ ಕೂಡ ಸರಿ ಇದ್ದು, ವಿಸ್ತೀರ್ಣ ಎಲ್ಲ ಸರಿ ಇದ್ದರೆ ಅವರೊಂದು ಪಟ್ಟಿಯನ್ನು ಕಳಿಸ್ಕೊಡ್ತಾರೆ. ಅದನ್ನು ನಾವು ವೆರಿಫಿಕೇಷನ್ ಮಾಡಿ ಇವ್ರಿಗೆ ಪಾವತಿ ಮಾಡ್ಬೋದು ಅನ್ನೋದನ್ನು ತಹಸೀಲ್ದಾರ್ ಮತ್ತು ADA ಅವರು, ಅಗ್ರಿಕಲ್ಚರ್ ಅವರು ಅಥವಾ ಕೃಷಿ ಇಲಾಖೆಯವರು ತಿಳಿಸ್ಕೊಟ್ರೆ ಅದನ್ನು ಅವರು ಪಾವತಿ ಮಾಡಿ ಬರುತ್ತೆ. ಮೊದಲನೇ ಹಂತದಲ್ಲಿ ಪಾವತಿ ಕೂಡ ಆಗಿದೆ. ಅಂದರೆ ಇವಾಗ ಸರ್ಕಾರ 2000 ಕೊಡ್ತಾ ಇದೆ ಒಂದು ಇದು ಎಕ್ಸ್ಟೆಂಟ್ಗೆ ಅಂತ. ಜೊತೆಗೆ ಕೇಂದ್ರ ಸರ್ಕಾರದಿಂದ ಬಂದ ನಂತರ ಅದೇ ಅವ್ರಿಗೆ ಕೂಡ ಮಿಕ್ಕಿದ ಹಣ ನಾವೇನು ಮಾಡ್ತೇವೆ, ಪಾವತಿಯನ್ನು ಮಾಡ್ತೇವೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಹೆಸರು ವ್ಯತ್ಯಾಸದ ಪ್ರಕರಣಗಳು. ಹೆಸರು ವ್ಯತ್ಯಾಸದ ಪ್ರಕರಣಗಳು, ಈಗ ನನ್ನ ಹೆಸರಿನಲ್ಲಿ ಖಾತೆದಾರರಿದ್ದರೆ ಅವ್ರು ಪೌತಿ ಆಗಿರ್ಬೋದು ಅಥವಾ ಬೇರೆ ಖಾತೆದಾರರ ಹೆಸರಿಗೆ ಆಧಾರ್ ಜೋಡಣೆ ಆಗಿರುತ್ತೆ. ಆವಾಗ ಅಂತಹ ಪ್ರಕರಣಗಳು ತಹಸೀಲ್ದಾರ್ ಅವರ ಲಾಗಿನ್ಗೆ ಬಂದಿದೆ. ಅಂಥವನ್ನು ಕೂಡ ನಾವು 10,000 ಸಾಲಿಗ್ರಾಮದಲ್ಲಿತ್ತು, 3,000 ಕೆ ಆರ್ ನಗರದಲ್ಲಿತ್ತು. ಅಷ್ಟನ್ನು ಕೂಡ ವೆರಿಫಿಕೇಷನ್ ಮಾಡಿ ಪರಿಶೀಲನೆ ಮಾಡಿ ನಾವು ತಿಳಿಸ್ಕೊಟ್ಟಿದ್ದೀವಿ. ಅವ್ರಿಗೂ ಕೂಡ ಪರಿಹಾರ ಬರೋದಕ್ಕೆ ಪ್ರಾರಂಭ ಆಗಿದೆ. ಇದನ್ನು ಹೊರತುಪಡಿಸಿ ವಿಸ್ತೀರ್ಣ ವ್ಯತ್ಯಾಸ, ಎಕ್ಸ್ಟೆಂಟ್ ವ್ಯತ್ಯಾಸ ಇದ್ದರೆ, ನಮ್ಮಲ್ಲಿ ಜಾಸ್ತಿ ಕಾಣೋದು ಪೌತಿ ಖಾತೆಗಳು ಮತ್ತು ಜಂಟಿ ಖಾತೆಗಳಿದ್ದಾಗ ಈ ವ್ಯತ್ಯಾಸಗಳನ್ನ ಕಾಣ್ತೇವೆ. ಆ ಥರ ವ್ಯತ್ಯಾಸಗಳನ್ನು.